ಕೊಡಲ್ವಾ? ಕೊಡಲ್ವಾ?
Hi guys, welcome welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಮಂಡೇ ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಅಂದರೆ ಇವತ್ತು ನಮ್ಮ ಊರಲ್ಲಿ ಚಿಕ್ಕದೇವಮ್ಮನ ಜಾತ್ರೆ ಅಂತ ನಡೆಯುತ್ತೆ. ದೊಡ್ಡದಾಗಿ ಪೂಜೆ ಮತ್ತು ಮೆರವಣಿಗೆ ಎಲ್ಲ ನಡೆಯುತ್ತೆ. ಅದಕ್ಕೆ ಸಂಜೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡಿ ವಾರ ಮಾಡಬೇಕು, ಸ್ನಾನ ಮಾಡಿ ಪೂಜೆ ಮಾಡಿ ದೇವಸ್ಥಾನ ಹತ್ರ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಮೆರವಣಿಗೆನೂ ಬರುತ್ತೆ ದೇವರು, ಆದರೆ ಮಧ್ಯರಾತ್ರಿ ಒಂದು ಗಂಟೆ ಎರಡು ಗಂಟೆ ಆಗುತ್ತೆ. ಮತ್ತು ನಾವಿರೋ ಜಾಗಕ್ಕೆ, ನಾವಿರೋ ಬೀದಿಗೆ ಬರೋ ಟೈಮ್ಗೆ ಬೆಳಗಿನ ಜಾವ ನಾಲ್ಕು ಗಂಟೆ ಐದು ಗಂಟೆ ಆಗಿರುತ್ತೆ. ಆವಾಗ ಪೂಜೆ ಮಾಡಿಸ್ಬೇಕು. ನೋಡೋಣ ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ. ಕೆಲಸ ಎಲ್ಲ ಮುಗಿದ್ರೆ ನೈಟೇ ಹೋಗಿ, ಪಾಪು ಏನಾದರೂ ಮಲಗಿಲ್ಲ ಅಂದರೆ ನೈಟೇ ಹೋಗಿ ಪೂಜೆ ಮಾಡಿಸ್ತೀವಿ. ಇಲ್ಲಾಂದರೆ ಬೆಳಗಿನ ಜಾವ ಮೆರವಣಿಗೆ ಬಂದಾಗ ಪೂಜೆ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಈಗ ಪಾಪು ಹಂಗೆ ಆಟ ಆಡ್ತಾ ಇದ್ಲು, ಅವಳನ್ನ ಆಟ ಆಡಿಸ್ಕೊಂಡು ಹಂಗೇನೆ ಮನೆಯೆಲ್ಲ ಒರೆಸ್ತಾ ಇದ್ದೀನಿ. ಮನೆ ಕೆಲಸ ಎಲ್ಲ ಮುಗೀತು. ಇವಾಗ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿ ಮತ್ತು ಅಡುಗೆ ಮಾಡಬೇಕಷ್ಟೇ. ಅದಕ್ಕೆ ಪಾಪುಗೇನೆ ಬೇಗ ಅವಳು ಮಲ್ಕೊಳ್ಳಿ ಅಂತ, ಮಿಕ್ಕಿದ ಕೆಲಸ ಎಲ್ಲ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಅವಳನ್ನ ಬೇಗ ಸ್ನಾನ ಮಾಡಿಸಿ ರೆಡಿ ಮಾಡಿಟ್ಟಿದ್ದೀನಿ. ಆ್ಯಪಲ್ ತಿಂತ ಓಡಾಡ್ತಾ ಇದ್ದಾಳೆ, ಇನ್ನೂ ಮಲಗಿಲ್ಲ. ಅದಕ್ಕೆ ನನಗೂ ಕೊಡು ಸ್ವಲ್ಪ ಅಂದರೆ ಕೊಡಲ್ಲ ಅಂತ ಇದ್ದಾಳೆ. ಅದಕ್ಕೆ ಅದನ್ನೊಂದು ಕ್ಲಿಪ್ಪಿಂಗ್ಸ್ ತಗೊಂಡೆ, ಇಲ್ಲ ಇಲ್ಲ ಕೊಡಲ್ಲ ಕೊಡಲ್ಲ ಅಂತ ತಲೆ ಅಲ್ಲಾಡಿಸ್ತಾ ಇದ್ಲು.
ಏನು ತಿಂತಾಯಿದ್ದೀ ಚಿದು? ತೋರ್ಸು. ಆ್ಯಪಲ್ ತಿಂತಿದೀಯಾ? ಆ್ಯಪಲ್ ತಿಂತಿದ್ದೀರಾ? ನನಗೆ ಕೊಡಲ್ವಾ? ಕೊಡಲ್ವಾ? ಅಮ್ಮಂಗೆ ಆ್ಯಪಲ್ ಕೊಡಲ್ಲ ನೀನು? ಹಾಂ.
ಹರಿದು ಸ್ನಾನ ಎಲ್ಲ ಆಗಿತ್ತು. ಆಮೇಲೆ ಪೂಜೆಗೆ ಕಾಯಿ ಹಿಡ್ಕೊಡಿ ಅಂತಂದೆ. ಅದಕ್ಕೆ ಕಾಯಿ ಹಿಡಿಯೋ ಇದರಲ್ಲಿ ಹಿಡ್ಕೊಡ್ತಾ ಇದ್ದಾರೆ. ಮೊದಲೆಲ್ಲ ಮಚ್ಚಲೇ ಹಿಡಿತಿದ್ರು, ಇದನ್ನು ತಂದಮೇಲೆ ಇದರಲ್ಲೇ ಹಿಡಿತಾ ಇರೋದು. ಸ್ವಲ್ಪ ಈಸಿ ಇದರಲ್ಲಿ ಹಿಡಿಯೋಕ್ಕೆ. ಒಂದು ಸಲ ಕಲ್ತ್ಕೊಂಡ್ರೆ ಈಸಿ, ಎಷ್ಟು ಕಾಯಿ ಬೇಕಾದರೂ ಸುಲಿಬೋದು. ಅದಕ್ಕೆ ಇದರಲ್ಲೇ ಹಿಡಿತಾ ಇದ್ದಾರೆ. ನಾನು ನೆಕ್ಸ್ಟ್ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಇವಾಗ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಹೂವೆಲ್ಲ ತಂದಿದ್ದು, ಹೂವೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ದೊಡ್ಡದಾಗಿ ಈ ಥರನೇ ಮಾಡಿಸಲ್ಲ, ಮತ್ತು ಅದನ್ನು ಬಿಡಿ ಬಿಡಿಯಾಗಿ ಕಟ್ ಮಾಡಿಕೊಂಡು ಆಮೇಲೆ ಮಡಿಸ್ತೀನಿ. ಆ ರೀತಿ ಮಡ್ಸೋಕ್ಕೇ ಇಷ್ಟ ನನಗೆ. ಅದಕ್ಕೆ ಈ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ ಹೂವನ್ನ.
ಪ್ರತಿ ವರ್ಷ ಅಂದರೆ ವರ್ಷ ವರ್ಷವೂ ಜಾತ್ರೆ ನಡೆಯುತ್ತೆ. ಇದು ಒಂದು ದೊಡ್ಡದಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ. ಒಂದು ಎರಡು ದಿನ ಮೂರು ದಿನ ತನಕ ಜಾತ್ರೆ ಎಲ್ಲ ನಡೆಸಿ ಮತ್ತು ನಾಟಕ ಏನಾದರೂ ಇದ್ದರೆ ಆರ್ಕೆಸ್ಟ್ರಾ ರೀತಿ ಎಲ್ಲ ನಡೆಸ್ತಾ ಇರ್ತಾರೆ. ಹೋದ ವರ್ಷ ನಾನು ಇರಲಿಲ್ಲ, ಅಮ್ಮನ ಮನೇಲಿದ್ದೆ ಬಾಣ್ತನದಲ್ಲಿ. ಇನ್ನು ಮದುವೆ ಆದಾಗಿಂದ ಎರಡು ವರ್ಷ ಇದ್ದೆ, ಹೋದ ವರ್ಷ ಇರಲಿಲ್ಲ. ಇವಾಗ ಮತ್ತೆ ಇನ್ನೊಂದು ವರ್ಷ ಇವಾಗಿದ್ದೀನಿ. ಇನ್ನು ಮತ್ತೆ ನೆಕ್ಸ್ಟ್ ಇಯರ್ ಇರಲ್ಲ ಅನಿಸುತ್ತೆ ನಾನು. ಯಾವಾಗಲೂ ಇದೇ ರೀತಿ ಫೆಬ್ರವರಿಲಿ ಇಲ್ಲ ಜನವರಿ ಎಂಡಿಂಗಲ್ಲಿ ಈ ರೀತಿ ಜಾತ್ರೆ ಟೈಮಿಂಗ್ ಬೀಳೋದಿದು. ಚೆನ್ನಾಗಿ ಮಾಡ್ತಾರೆ ಗ್ರ್ಯಾಂಡಾಗಿ. ದೇವ್ರ ಮೆರವಣಿಗೆ ಎಲ್ಲ ಮಧ್ಯರಾತ್ರಿಯಿಂದ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿ, ಅಂದರೆ ಸಂಜೆ ಸ್ಟಾರ್ಟ್ ಮಾಡಿ ಬೆಳಗಿನ ಜಾವವರೆಗೂ ದೇವ್ರದ್ದು ಮೆರವಣಿಗೆ ಇಡೀ ಊರೆಲ್ಲ ಮೆರವಣಿಗೆ ಮಾಡ್ಕೊಂಡು ಬರ್ತಾರೆ. ನೈಟೇ ಹಣ್ಣು ಕಾಯಿ ಮಾಡಿಸ್ಕೊಳ್ಳೋರು, ಪೂಜೆ ಮಾಡಿಸೋರೆಲ್ಲ ನೈಟೇ ಮಾಡಿಸ್ಕೊತಾರೆ. ಇಲ್ಲಾಂದರೆ ಮೆರವಣಿಗೆ ಬಂದಾಗ ಅವ್ರವ್ರ ಮನೆ ಜಾಗಕ್ಕೆ ಮನೆ ಮುಂದೆ ಬರುತ್ತೆ, ಅವಾಗ ಅಲ್ಲೆಲ್ಲ ಮಾಡಿಸ್ಕೊತಾರೆ. ನಾವು ಹಂಗೇನೆ ಮಾಡ್ಸೋಣ ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡಿದ್ದೀನಿ. ಇವಾಗ ದೇವ್ರ ಪೂಜೆ ಎಲ್ಲ ಮನೆಯೆಲ್ಲ ವಾರ ಮಾಡಬೇಕಲ್ವ, ಮನೇಲಿ ಪೂಜೆ ಮಾಡ್ತಾಯಿದ್ದೀನಿ. ನೋಡೋಣ ಹೆಂಗಂತಾರೆ, ಹರಿ ಹೇಗೆ ಹೇಳ್ತಾರೆ ಹಂಗೆ ನೋಡಬೇಕು. ಮಧ್ಯರಾತ್ರಿಲೇ ಎದ್ದು ಮಾಡ್ಸೋಣ ಅಂದರೆ ಮಧ್ಯರಾತ್ರಿಲೇ ಎದ್ದು ಮಾಡಿಸ್ಬೇಕು. ಪಟಾಕಿ ಮತ್ತೆಲ್ಲ ಜೋರು ಜೋರಾಗಿ ಸೌಂಡೆಲ್ಲ ಇರುತ್ತೆ. ಪಾಪು ಏನಾದರೂ ಎದ್ದರೆ ಮಾಡ್ಸೋಕ್ಕಾಗಲ್ಲ, ಅವಳಿಗೆ ಸಖತ್ ಸೌಂಡ್ ಆಗುತ್ತೆ, ಅದೆಲ್ಲ ಕರ್ಕೊಂಡು ಹೋಗೋಕ್ಕೂ ಆಗಲ್ಲ. ನೋಡೋಣ ಏನು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ಗೊತ್ತಿಲ್ಲ. ಅವಳು ಏನಾದ್ರು ಮಲಗಿದ್ರೆ ಮಧ್ಯರಾತ್ರಿಲೇ ಎದ್ದು ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮಾಡಿದ್ದಾಯಿತು. ಇವಾಗ ಪಾಪು ಇನ್ನೂ ಮಲಗಿದ್ಲು, ಮಂಚದ ಮೇಲೆ ಮಲಗಿಸ್ಬಿಟ್ಟು ಬಂದಿದ್ದೆ. ಹೊರಗಡೆ ಮಲಗಿಸ್ತಿದ್ದೆ, ಯಾರೂ ಇರಲಿಲ್ಲ ನೋಡ್ಕೊಳ್ಳೋಕೆ, ಅದಕ್ಕೆ ಮಂಚದ ಮೇಲೆ ಮಲಗಿಸ್ ಬಂದು ಬಂದಿದ್ದೀನಿ. ಖಾರ ರುಬ್ಕೊಬೇಕಿತ್ತು, ಇವಾಗ ಬೇಳೆ ಸಾಂಬಾರು ಮಾಡಬೇಡ ಅಂತ ಹಂಗೇನೆ ಹೋಗಿ ಹೋಗಿ ನೋಡ್ಕೊತಾ ಇದ್ದೆ. ಅವಳು ಏನಾದರೂ ಎಚ್ಚರ ಆದರೆ ಸಾಕು, ಮಂಚದ ಮೇಲಿಂದ ಹಂಗೆ ನಡ್ಕೊಂಡು ಕೆಳಗಡೆ ಬಂದುಬಿಡ್ತಾಳೆ, ಹೇಳಲ್ಲ, ಕೂಗಲ್ಲ, ಏನಿಲ್ಲ, ಸೈಲೆಂಟಾಗಿ ಎದ್ದು ಬಂದುಬಿಡ್ತಾಳೆ. ಅದಕ್ಕೆ ಭಯಕ್ಕೆ ಪದೇ ಪದೇ ಹೋಗಿ ಹೋಗಿ ನೋಡ್ಕೊಂಡು ಬರ್ತಾಯಿದ್ದೆ. ಹರಿನೂ ಇರಲಿಲ್ಲ, ನಮ್ಮ ಮಾವನೂ ಇರಲಿಲ್ಲ. ನಮ್ಮ ಮಾವ ಎಲ್ಲ ಹೊರಗಡೆ ಹೋಗಿದ್ರು, ಮತ್ತು ಹರಿ ಪೂಜೆ ಸಾಮಾನು ತಗೊಬರೋಕ್ಕೆ ಅಂತ ಹೊರಗಡೆ ಹೋಗಿದ್ರು. ಅದಕ್ಕೆ ಅವಳು ನೋಡ್ಕೊಂಡು ಹಂಗೆ ಅಡುಗೆ ಮಾಡ್ಕೊತಾ ಇದ್ದೀನಿ. ಸಿಂಪಲಾಗಿ ಬೇಗ ಅಂದರೆ ಏನಾದರೂ ಕೆಲಸ ಇದ್ದಾಗ ಜಾಸ್ತಿ ಎಲ್ಲ ಜಾ ದೊಡ್ಡ ದೊಡ್ಡ ಅಡುಗೆಗಳೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳಲ್ಲ. ಬೇಳೆ ಸಾಂಬಾರು ಬೇಗ ಆಗುತ್ತೆ, ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು ಕೂತ್ಕೊಳ್ಳೋ ಅಷ್ಟು ಇದಿರಲ್ಲ ಅಲ್ವಾ. ಅದಕ್ಕೆ ಬೇಳೆ ಸಾಂಬಾರು ಮತ್ತು ರೈಸು, ಮುದ್ದೆ ಅಂತೂ ಇರಲೇಬೇಕು. ಹಳ್ಳಿಯವ್ರಿಗಂತೂ ಒನ್ ಟೈಮ್ ಆದರೂ ಡೈಲಿ ಮುದ್ದೆ ಇರಲೇಬೇಕಲ್ವ. ಅದಕ್ಕೆ ಮುದ್ದೆ ಮತ್ತು ರೈಸು ಬೇಳೆ ಸಾಂಬಾರು ಮಾಡೋಣ ಅಂತ ಮಾಡಿ ಅಷ್ಟೆಲ್ಲ ಹರಿ ಬಂದರು. ಪೂಜೆ ಸಾಮಾನು ಜೊತೆ ಹಾಲೆಲ್ಲ ತೊಗೊಂಡು ಬಂದಿದ್ದರು, ಅದನ್ನು ಹಂಗೆ ಕಾಯ್ಸೋಕೆ ಇಡೋಣ ಅಂತ ಹಾಲು ಕಾಯ್ಸೋಕೆ ಇಡ್ತಾ ಇದ್ದೀನಿ. ಹಾಲು ಕಾಯೋಕಿಟ್ಟು ಅಡುಗೆ ಎಲ್ಲ ಆಗಿತ್ತು, ಊಟಕ್ಕೆ ಇಟ್ಕೊಳ್ಳೋಣ ಅಂತ ಮುದ್ದೆ ಮತ್ತು ಬೇಳೆ ಸಾಂಬಾರು ರೈಸ್ ಮೂರೂ ಹಾಕ್ಕೊಂಡು ನಮ್ಮ ಮಾವಂಗೆ ಊಟಕ್ಕೆ ಹಾಕ್ಕೊಡ್ತಾ ಇದ್ದೀನಿ. ಮತ್ತು ನಾನು ಇವಾಗಲೇ ಊಟ ಮಾಡ್ಕೊಂಬಿಡ್ತೀನಿ, ಇನ್ನು ಪೂಜೆ ಮಾಡ್ಸೋಕ್ಕೆಲ್ಲ ಹೋದರೆ ಊಟ ಮಾಡೋಕ್ಕಾಗಲ್ಲ, ಲೇಟ್ ಆಗುತ್ತೆ ಅಂತ ಊಟ ಎಲ್ಲ ಮಾಡಿದ್ದಾಯಿತು. ಮತ್ತು ಹೇಳಿದ್ರು ಅವರು, ಇವಾಗಲೇ ಬೇಡ ಪೂಜೆ ಮಾಡಿಸೋದು, ತುಂಬ ರಶ್ ಇದೆಯಂತೆ, ಬೆಳಗಿನ ಜಾವನೇ ಮಾಡ್ಸೋಣ ಎದ್ದು, ಪರವಾಗಿಲ್ಲ ಬಿಡು ಅಂತಂದರು. ಅದಕ್ಕೆ ಸ್ವಲ್ಪ ಪಾಪು ಬಟ್ಟೆಗಳೆಲ್ಲ ಒಣಗಾಕಿದ್ದೆಲ್ಲ ತೊಗೊಂಡು ಬಂದು ಹಂಗೆ ಎಲ್ಲ ಬಟ್ಟೆಗಳನ್ನೆಲ್ಲ ಮಡಚಿ ವಾರ್ಡ್ರೋಬ್ಗೆ ಇಡ್ತಾಯಿದ್ದೆ.
ಚಿಕ್ಕ ಚಿಕ್ಕ ಬಟ್ಟೆಗಳನ್ನ ಮಡ್ಚೋದೇ ಏನೋ ಒಂಥರ ಚಂದ. ನನ್ನ ಮಗಳು ಚಿಕ್ಕ ಚಿಕ್ಕ ಬಟ್ಟೆಗಳು ನೋಡ್ತಾ ಇದ್ರೆ ಏನೋ ಒಂಥರ ಖುಷಿ ಆಗುತ್ತೆ. ಮೊದಲು ಅವಳು ಸ್ಟಾರ್ಟಿಂಗ್ ಹಾಕೊತಾ ಇದ್ದಿದ್ದ ಬಟ್ಟೆಗಳನ್ನೆಲ್ಲ ನೋಡ್ತಾ ಇದ್ರೆ ಎಷ್ಟು ಬೇಗ ಬೆಳೆದ್ಬಿಟ್ಲು ನನ್ನ ಮಗಳು ಅಂತ ಅನಿಸುತ್ತೆ. ನೋಡಿ, ಈ ರೀತಿ ಬಾಕ್ಸ್ ತಗೊಂಡಿದ್ನಲ್ಲ, ನಾನು ನಿಮ್ಗೆ ತೋರಿಸಿದ್ದೆ, ಸ್ಟೋರೇಜ್ ಬಾಕ್ಸು ಪಾಪು ಬಟ್ಟೆಗಳು ಹಾಕೊಳ್ಳೋಕೆ. ಇದು ತೊಗೊಂಡ್ಮೇಲೆ ತುಂಬ ಯೂಸ್ ಆಗಿದೆ ನನಗೆ, ಇಲ್ಲಾಂದರೆ ಎಲ್ಲ ಮೆಸ್ಸಿ ಆಗಿಬಿಡ್ತಾಯಿತ್ತು ಪಾಪು ಬಟ್ಟೆ. ಇವಾಗ ಮೂರೂ ಒಂದೊಂದು ಕಡೆ, ಒಂದು ಕಡೆ ಟೀ ಶರ್ಟ್, ಒಂದು ಕಡೆ ಪ್ಯಾಂಟ್ಸು, ಮತ್ತು ಒಂದು ಕಡೆ ಹೊಸ ಡ್ರೆಸ್ಗಳೆಲ್ಲ ಈ ರೀತಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ರೆಡಿ ಮಾಡಿದ್ದಾರೆ ಪೂಜೆಗೆಲ್ಲ ಹೊರಗಡೆ ದೇವಸ್ಥಾನ. ಅಲ್ಲಿ ದೇವಸ್ಥಾನ ಹತ್ರ ಹೋಗಲಿಲ್ಲ, ದೂರದಿಂದನೇ ನಿಂತ್ಕೊಂಡು ವೀಡಿಯೋ ಮಾಡ್ಕೊತಾ ಇದ್ದೀನಿ. ನಮ್ಮ ಬೀದಿಗೆ ಬರೋ ಅಷ್ಟರಲ್ಲಿ ನಾಲ್ಕೂವರೆ ಐದು ಗಂಟೆ ಆಗಿತ್ತು. ಅವಾಗ ಎದ್ದು ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊತಾ ಇದ್ದೀನಿ. ಪಾಪುನ ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ. ನಮ್ಮ ಮಾಮ ಇದ್ದರು, ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬಂದು ಪೂಜೆ ಮಾಡಿಸ್ಕೊತಾ ಇದ್ವಿ. ಹಿಂಗೆ ಪೂಜೆ ಮಾಡಿಸ್ಕೊಂಡು ಡ್ಯಾನ್ಸ್ ಎಲ್ಲ ನೋಡ್ಕೊಂಡು ಒಂದು ಐದು ನಿಮಿಷ ಇದ್ಬಿಟ್ಟು ಬೇಗ ಹೊಂಟೋದ್ವಿ ಮನೆಗೆ. ಪಾಪು ಎದ್ದರೆ ಕಷ್ಟ ಅಂತ ನಾವು ಹೋಗಿ ಒಂದು ಐದು ನಿಮಿಷ ಆದಮೇಲೆ ಅವಳಿದ್ಲು. ಇಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you.